ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶಿವರಾತ್ರಿಯ ಶುಭ ದಿನದಂದು ಅಲ್ಪಾಯುಷಿಯಾದ ಮಾರ್ಕಂಡೇಯರು ಸಾವನ್ನೇ ಗೆದ್ದು ಬಂದ ರೋಚಕ ಕಥೆಯನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಅಲ್ಪಾಯುಷಿಯಾಗಿ ಹುಟ್ಟಿದ ಮಾರ್ಕಂಡೇಯರು ಹೇಗೆ ಚಿರಂಜೀವಿಗಳಾಗುತ್ತಾರೆ ಎಂಬುದನ್ನು ಈಗ ತಿಳಿಯೋಣ. ಮೃಕಂಡು ಮಹರ್ಷಿಗಳು ಓರ್ವ ಮಹಾನ್ ತಪಸ್ವಿಯಾಗಿದ್ದರು. ಮರುದ್ವತಿಯು ಅವರ ಧರ್ಮಪತ್ನಿಯಾಗಿದ್ದಳು. ಇವರಿಬ್ಬರು ಭಗವಾನ್ ಶಿವನ ಪರಮ ಭಕ್ತರಾಗಿದ್ದರು. ಈ ದಂಪತಿಗಳು ಶಿವಗೀತೆಗಳನ್ನು ಆಡುತ್ತಾ ಸದಾ ಕಾಲವೂ ಸಂತುಷ್ಟರಾಗಿದ್ದರು ಹಾಗೂ ಭಗವಾನ್ ಶಿವನ ಮಹಿಮೆಯನ್ನು ಸಾರುವಂತಹ ಕಥೆಗಳನ್ನು ಎಲ್ಲೆಡೆಯೂ ವರ್ಣಿಸುತ್ತಾ ಕಾಲವನ್ನು ಕಳೆಯುತ್ತಿದ್ದರು. ಇಷ್ಟಾದರೂ ಕೂಡ ಆ ದಂಪತಿಗಳಿಗೆ ಒಂದು ಕೊರತೆ ಇತ್ತು. ಅದೇನೆಂದರೆ ಬಹುಕಾಲದವರೆಗೆ ಆ ದಂಪತಿಗಳಿಗೆ ಸಂತಾನ ಭಾಗ್ಯವು ಪ್ರಾಪ್ತವಾಗಿರಲಿಲ್ಲ. ಆದ್ದರಿಂದ ವಂಶಾಭಿವೃದ್ಧಿಗಾಗಿ ಸಂತಾನ ಭಾಗ್ಯವನ್ನು ಪಡೆಯುವಂತಾಗಲು ಮೃಕಂಡು ಮಹರ್ಷಿಗಳು ಹಾಗೂ ಅವರ ಧರ್ಮಪತ್ನಿಯು ಭಗವಾನ್ ಶಿವನ ಮೊರೆ ಹೋಗುತ್ತಾರೆ. ಸ್ನೇಹಿತರೆ, ಶಿವನನ್ನು ಒಲಿಸಿಕೊಳ್ಳಲು ಅತ್ಯುಗ್ರವಾದ ತಪಸ್ಸನ್ನಾಚರಿಸಲು ಇಬ್ಬರು ನಿರ್ಧರಿಸುತ್ತಾರೆ. ಅವರ ತಪೋನಿಷ್ಠೆಯಿಂದ ಪ್ರಸನ್ನನಾದ ಭಗವಾನ್ ಶಂಕರನು ಮೃಕಂಡು ಮಹರ್ಷಿ ಹಾಗೂ ಅವರ ಪತ್ನಿಯ ಮುಂದೆ ಪ್ರತ್ಯಕ್ಷನಾಗುತ್ತಾನೆ. ಸ್ನೇಹಿತರೆ, ಮಹರ್ಷಿ ಮೃಕಂಡು ಹಾಗೂ ಆತನ ಪತ್ನಿಯಾದ ಮರುದ್ವತಿಯರ ತಪೋನಿಷ್ಠೆಯನ್ನು ಮೆಚ್ಚಿದ ಶಿವ, ನಾನು ನಿಮ್ಮ ತಪಸ್ಸಿಗೆ ಮೆಚ್ಚಿ ನಿಮ್ಮ ಬೇಡಿಕೆಯನ್ನು ಈಡೇರಿಸಲು ಬಂದಿದ್ದೇನೆ. ಆದರೆ ಶಿವನು ಆ ದಂಪತಿಗಳಿಗೆ, ನಿಮಗೆ ದೀರ್ಘಾಯುಷಿಗಳಾಗಿದ್ದು ಶತಮೂರ್ಖರಾಗಿರುವ ನೂರು ಮಕ್ಕಳು ನಿಮಗೆ ಬೇಕೋ ಅಥವಾ ಕೇವಲ ಹದಿನಾರು ವರ್ಷಗಳಷ್ಟೇ ಅಲ್ಪ ಪ್ರಮಾಣದ ಆಯುಷ್ಯವುಳ್ಳ ಅತ್ಯಂತ ತೀಕ್ಷ್ಣಮತಿಯಾದ ಒಬ್ಬನೇ ಪುತ್ರನು ನಿಮಗೆ ಸಾಕೋ ಎಂದು ಶಿವನು ದಂಪತಿಗಳನ್ನು ಪ್ರಶ್ನಿಸುತ್ತಾನೆ. ಒಡನೆಯೇ ವಿವೇಕಿಯಾದ ಮೃಕಂಡು ಮಹರ್ಷಿಯು ಹೀಗೆ ಕೇಳುತ್ತಾನೆ, ಭಗವಂತನೇ, ಆ ಓರ್ವ ಅತ್ಯಂತ ಪ್ರತಿಭಾವಂತ ಸಚ್ಚಾರಿತ್ರ್ಯವುಳ್ಳ ಒಬ್ಬನೇ ಮಗನು ನಮಗೆ ಸಾಕು ಎಂದು ಶಿವನಲ್ಲಿ ವಿನಂತಿಸಿಕೊಳ್ಳುತ್ತಾನೆ. ಸ್ನೇಹಿತರೆ, ಅದಕ್ಕೆ ಪ್ರಸನ್ನನಾದ ಪರಮೇಶ್ವರನು ಮೃಕಂಡುವಿಗೆ ಆಶ್ವಾಸನೆಯನ್ನು ನೀಡುತ್ತಾನೆ. ಒಳ್ಳೆಯದು, ಅಂತಹ ಓರ್ವ ಪುತ್ರ ರತ್ನನನ್ನು ನಿಮಗೆ ಜನಿಸಲಿರುವನು ಎಂದು ಶಿವನು ಅಂತರ್ಧನಾಗುತ್ತಾನೆ. ಬಹುಬೇಗನೆ ದಂಪತಿಗಳಿಗೆ ಪುತ್ರ ಲಾಭವಾಗುತ್ತದೆ. ಮಹರ್ಷಿಗಳು ಪುತ್ರನಿಗೆ ಮಾರ್ಕಂಡೇಯ ಎಂದು ನಾಮಕರಣ ಮಾಡುತ್ತಾರೆ. ಬಾಲಕನು ಅತ್ಯಂತ ಸುರದ್ರೂಪಿಯೂ ಹಾಗೂ ಅಸಾಧಾರಣ ಮೇಧಾವಿಯೂ ಆಗಿ ಬೆಳೆಯುತ್ತಾನೆ. ಸ್ನೇಹಿತರೆ, ಮೃಕಂಡು ಮಹರ್ಷಿಗಳು ತನ್ನ ಮಗನಿಗೆ ಉಪನಯನ ಸಂಸ್ಕಾರವನ್ನು ಮಾಡಿಸುತ್ತಾರೆ. ಮಾರ್ಕಂಡೇಯನು ವೇದಶಾಸ್ತ್ರಗಳನ್ನು ಅನಾಯಾಸವಾಗಿ ಅಧ್ಯಯನ ಮಾಡಿ ಅವುಗಳಲ್ಲಿ ಪರಾಂಗತನಾಗುತ್ತಾನೆ. ಅಂತೂ ಮಾರ್ಕಂಡೇಯರು ಎಲ್ಲರ ಪಾಲಿಗೂ ಅತ್ಯಂತ ಪ್ರಿಯವಾದ ವ್ಯಕ್ತಿ ಎನಿಸಿಕೊಳ್ಳುತ್ತಾನೆ. ಮಗನು ಬೆಳೆಯುತ್ತಾ ಹದಿನಾರರ ಹರೆಯಕ್ಕೆ ಸಮೀಪಿಸುತ್ತಿದ್ದಂತೆಯೇ ಮಹರ್ಷಿ ಮೃಕಂಡುವಿನ ಮನದ ದುಗುಡವು ದಿನೇ ದಿನೇ ಹೆಚ್ಚುತ್ತಾ ಸಾಗುತ್ತದೆ. ಹೀಗಿರಲು ಒಮ್ಮೆ ಮಾರ್ಕಂಡೇಯನು ತನ್ನ ತಂದೆಯನ್ನು ಪ್ರಶ್ನಿಸುತ್ತಾನೆ, ತಂದೆಯೇ, ನೀವೇಕೆ ಇಷ್ಟೊಂದು ಬೇಸರಗೊಂಡವನಂತೆ ಕಂಡುಬರುತ್ತಿರುವೆ? ಆಗ ಮಹರ್ಷಿಗಳು ಉತ್ತರಿಸುತ್ತಾರೆ, ಮಗನೇ, ನಾನು ನಿನಗೆ ಏನೆಂದು ಹೇಳಲಿ? ಭಗವಾನ್ ಪರಶಿವನು ನಿನ್ನನ್ನು ನನಗೆ ಪುತ್ರನ ರೂಪದಲ್ಲಿ ದಯಪಾಲಿಸುವಾಗ ನೀನು ಕೇವಲ ಹದಿನಾರು ವರ್ಷಗಳಷ್ಟು ಕಾಲ ಮಾತ್ರವೇ ಜೀವಂತವಾಗಿರುವೆ ಎಂಬುದಾಗಿ ತಿಳಿಸಿದ್ದನು. ಈಗ ನೀನು ಈ ವಯಸ್ಸಿಗೆ ಹತ್ತಿರವಾಗುತ್ತಿರುವೆ. ಈ ವರ್ಷಾಂತ್ಯದ ವೇಳೆಗೆ ನಿನ್ನ ನಗಲುವ ದುಃಖವನ್ನು ನಿನ್ನ ತಾಯಿಯು ಹೇಗೆ ತಾನೇ ನೆನಪಿಸಿಕೊಂಡಾಳು, ನೀನೇ ಹೇಳು ಎಂದು ಚಿಂತಿಸುತ್ತಾ ಮೃಕಂಡುವು ಮಾರ್ಕಂಡೇಯರಲ್ಲಿ ಹೇಳಿಕೊಳ್ಳುತ್ತಾರೆ. ಅದಕ್ಕೆ ಮಾರ್ಕಂಡೇಯರು ತಂದೆಗೆ ಹೀಗೆ ಉತ್ತರಿಸುತ್ತಾರೆ, ತಂದೆಯೇ, ನಿಮ್ಮ ಚಿಂತೆಯ ಕಾರಣವು ಇದಾಗಿದೆಯೇ? ಭಗವಾನ್ ಶಿವನಂತೂ ತನ್ನ ಭಕ್ತರ ಪಾಲಿಗೆ ಅತ್ಯಂತ ಕರುಣಾಳು. ಈ ಸಂಗತಿಯನ್ನು ಸ್ವತಃ ನೀವೇ ನನಗೆ ಹೇಳಿರುವಿರಿ. ಈ ಹಿರಿಮೆಯು ಭಗವಾನ್ ಪರಶಿವನು ಅನೇಕರನ್ನು ಸಾವಿನ ದವಡೆಯಿಂದ ಪಾರು ಮಾಡಿರುವನೆಂಬ ಸಂಗತಿಯು ಕುರಿತು ಪುರಾಣ ಶಾಸ್ತ್ರಗಳನ್ನು ಓದಿ ನಾನು ತಿಳಿದುಕೊಂಡಿರುವೆನು. ಆದ್ದರಿಂದ ಇಂದಿನಿಂದ ಆರಂಭವಾಗುವಂತೆ ಪ್ರತಿದಿನ ಹಗಲು ರಾತ್ರಿ ನಾನು ಭಗವಾನ್ ಶಿವನ ಆರಾಧನೆಯಲ್ಲಿ ತೊಡಗಿಕೊಳ್ಳುವೆನು. ಖಂಡಿತವಾಗಿಯೂ ಪರಮ ದಯಾಮಯಿಯಾದ ಪರಶಿವನು ನನ್ನನ್ನು ಕೂಡ ರಕ್ಷಿಸುವನೆಂಬ ವಿಶ್ವಾಸವು ನನಗಿದೆ ಎಂದು ಮಾರ್ಕಂಡೇಯರು ತಂದೆಯಲ್ಲಿ ಹೇಳುತ್ತಾರೆ. ಸ್ನೇಹಿತರೆ, ಮಗನ ಈ ಮಾತುಗಳನ್ನಾಲಿಸಿದ ಮಹರ್ಷಿ ಮೃಕಂಡುವಿಗೆ ಅತೀವ ಸಂತಸವಾಗುತ್ತದೆ. ಸಂತಸದಿಂದ ಮಗನಿಗೆ ಕಾರ್ಯಸಿದ್ಧಿಯಾಗಲೆಂದು ಆಶೀರ್ವದಿಸುತ್ತಾರೆ. ಕಡಲ ತೀರದಲ್ಲಿ ಮಾರ್ಕಂಡೇಯರು ಶಿವನ ಲಿಂಗವೊಂದನ್ನು ನಿರ್ಮಾಣ ಮಾಡುತ್ತಾರೆ. ಭಗವಾನ್ ಶಿವನನ್ನು ಬೆಳಿಗ್ಗೆ, ಮಧ್ಯಾಹ್ನ ಹಾಗೂ ರಾತ್ರಿ ಹೀಗೆ ದಿನದ ಮೂರು ಅವಧಿಗಳಲ್ಲಿಯೂ ಕೂಡ ಆರಾಧಿಸತೊಡಗುತ್ತಾರೆ. ಶಿವಸ್ತುತಿಯನ್ನು ಹಾಡುತ್ತಾ ಕೆಲವೊಮ್ಮೆ ಭಾವಾತಿರೇಕದಿಂದ ಸಂತೋಷ ಅನುಭೂತಿಯಿಂದ ಶಿವನ ಲಿಂಗದ ಸುತ್ತ ನರ್ತನವನ್ನು ಮಾಡತೊಡಗುತ್ತಾರೆ. ತನ್ನ ಆಯುಷ್ಯದ ಕಟ್ಟಕಡೆಯ ದಿನದಂದು ಮಾರ್ಕಂಡೇಯರು ಶಿವಸ್ತುತಿಯನ್ನು ಹಾಡಲು ಮುಂದಾದಾಗ ಮೃತ್ಯು ದೇವತೆಯಾದ ಯಮನು ಕೋಣನ ಮೇಲೆ ಸವಾರಿ ಮಾಡಿಕೊಂಡು ಮಾರ್ಕಂಡೇಯರು ಇರುವಲ್ಲಿಗೆ ಬರುತ್ತಾನೆ. ಯಮನ ಕೈಯಲ್ಲೊಂದು ಪಾಶವಿರುತ್ತದೆ. ಯಮನು ಮಾರ್ಕಂಡೇಯನನ್ನುದ್ದೇಶಿಸಿ ಹೀಗೆ ಆದೇಶಿಸುತ್ತಾನೆ, ನಿನ್ನ ಭಜನೆಗಳನ್ನು ಸಾಕು ಮಾಡು. ಇಂದಿಗೆ ನಿನಗೆ ಈ ಭೂಮಿಯ ಋಣ ತೀರಿತು. ಮೃತ್ಯು ವಶನಾಗಲು ಸಿದ್ಧನಾಗು ಎಂದು ಯಮನು ಮಾರ್ಕಂಡೇಯನನ್ನು ಅವಸರಿಸುತ್ತಾನೆ. ಆದರೆ ಇದನ್ನಾಲಿಸಿದ ಮಾರ್ಕಂಡೇಯನು ಭಯ ಪಡದೆ ಅದಕ್ಕೆ ಬದಲಾಗಿ ಶಿವಲಿಂಗವನ್ನು ಅತ್ಯಂತ ಬಿಗಿಯಾಗಿ ತಬ್ಬಿಕೊಂಡು ಕುಳಿತು ಬಿಡುತ್ತಾನೆ. ಬೇರೆ ದಾರಿ ಕಾಣದೆ ಯಮನು ಮಾರ್ಕಂಡೇಯನ ಕೊರಳಿನತ್ತ ಪಾಶವನ್ನು ಎಸೆದು ಪಾಶದ ಮತ್ತೊಂದು ತುದಿಯನ್ನು ತನ್ನತ್ತ ಸೆಳೆಯಲಾರಂಭಿಸುತ್ತಾನೆ. ಮಾರ್ಕಂಡೇಯನು ಶಿವಲಿಂಗವನ್ನು ಗಟ್ಟಿಯಾಗಿ ತಬ್ಬಿಕೊಂಡಿದ್ದ ಕಾರಣ ಪಾಶವು ಮಾರ್ಕಂಡೇಯನೊಂದಿಗೆ ಶಿವಲಿಂಗವನ್ನು ಆವರಿಸಿಕೊಂಡು ಯಮನು ಪಾಶವನ್ನೆಳೆಯತೊಡಗಿದಾಗ ಮಾರ್ಕಂಡೇಯನೊಂದಿಗೆ ಶಿವಲಿಂಗವು ಎಳೆಯಲ್ಪಡುತ್ತದೆ. ಇದರಿಂದ ತೀವ್ರವಾಗಿ ಕೋಪೋದ್ರಿಕ್ತನಾದ ಪರಶಿವನು ಶಿವಲಿಂಗವನ್ನು ಸೀಳಿಕೊಂಡು ಲಿಂಗದಿಂದ ಹೊರಬರುತ್ತಾನೆ. ಆಗ ಭಗವಾನ್ ಶಿವನು ಯಮನನ್ನು ತನ್ನ ಕಾಲ ಕೆಳಗೆ ಕೆಡವಿಕೊಂಡು ಆತನ ಎದೆ ಮೇಲೆ ತನ್ನ ಪಾದವನ್ನಿರಿಸುತ್ತಾನೆ ಹಾಗೂ ಯಮನನ್ನುದ್ದೇಶಿಸಿ ಹೀಗೆ ಅಬ್ಬರಿಸುತ್ತಾನೆ: ಯಮನೇ, ನೀನು ಇಲ್ಲಿಂದ ಮೊದಲು ತೊಲಗು, ಈ ಬಾಲಕನನ್ನು ಮುಟ್ಟಬೇಡ. ಈತನು ನನ್ನ ಅತ್ಯಂತ ಪ್ರೀತಿ ಪಾತ್ರನಾಗಿರುವ ಭಕ್ತನು, ಇವನು ಚಿರಂಜೀವಿಯಾಗುತ್ತಾನೆ ಎಂದು ಕಡ್ಡಿ ಮುರಿದಂತೆ ಯಮನಿಗೆ ಶಿವನು ಹೇಳುತ್ತಾನೆ. ಸ್ನೇಹಿತರೆ, ನಿರಾಶೆ ಹತಾಶೆಗಳಿಂದ ಖಿನ್ನನಾದ ಯಮಧರ್ಮನು ಬೇರೆ ದಾರಿ ಕಾಣದೆ ಬರಿಗೈಯಲ್ಲಿ ಹಿಂತಿರುಗಿ ಹೋಗುತ್ತಾನೆ. ಈಗಂತೂ ಮಾರ್ಕಂಡೇಯನು ಹಿಂದೆಂದಿಗಿಂತಲೂ ಅತೀವವಾದ ಭಕ್ತಿ ಭಾವದಿಂದ ಭಗವಾನ್ ಶಿವನ ಕುರಿತು ಪ್ರಾರ್ಥಿಸತೊಡಗುತ್ತಾನೆ. ಈ ಪ್ರಾರ್ಥನೆಯ ಪ್ರತಿ ಚರಣದ ಅಂತಿಮ ಸಾಲಿನ ಭಾವಾನುವಾದವು ಈ ರೀತಿಯಾಗಿದೆ: ಮೃತ್ಯುವು ನನಗೇನು ಮಾಡಬಲ್ಲದು? ಇಂದಿಗೂ ಕೂಡ ಅನೇಕರು ಈ ಪ್ರಾರ್ಥನಾ ಮಂತ್ರವನ್ನು ಪಠಿಸುತ್ತಾರೆ. ಸ್ನೇಹಿತರೆ, ಮಾರ್ಕಂಡೇಯನು ಮನೆಗೆ ಹಿಂತಿರುಗಿ ಬಂದು ತನ್ನ ಮಾತಾ ಪಿತೃಗಳ ಚರಣಸ್ಪರ್ಶ ಮಾಡುತ್ತಾನೆ. ಅವರಂತೂ ಮಾರ್ಕಂಡೇಯನನ್ನು ಬಾಚಿ ತಪ್ಪಿಕೊಂಡು ಆನಂದ ಬಾಷ್ಪವನ್ನು ಸುರಿಸುತ್ತಾರೆ. ಮಾರ್ಕಂಡೇಯನು ಮುಂದೆ ಜೀವನದಲ್ಲಿ ಓರ್ವ ಮಹರ್ಷಿ ಎನಿಸಿಕೊಂಡು ದೀರ್ಘಾವಧಿಯವರೆಗೆ ಬಾಳ್ವೆ ನಡೆಸುತ್ತಾರೆ. ಈ ರೀತಿಯಾಗಿ ಮಾರ್ಕಂಡೇಯರು ಚಿರಂಜೀವಿಗಳಾದರು. ಸ್ನೇಹಿತರೆ, ಅಲ್ಪಾಯುಷಿಯಾದ ಮಾರ್ಕಂಡೇಯರು ಶಿವನ ಪರಮ ಭಕ್ತನಾಗಿದ್ದರಿಂದ ಮಾರ್ಕಂಡೇಯರು ಶಿವನಲ್ಲಿ ದೃಢವಾಗಿ ಇಟ್ಟಿದ್ದ ನಂಬಿಕೆಯಿಂದ ಚಿರಂಜೀವಿಯಾಗು ಎನ್ನುವಂತಹ ವರವನ್ನು ಪಡೆದರು. ನೋಡಿದ್ರಲ್ಲ ಸ್ನೇಹಿತರೆ, ಪರಶಿವನನ್ನು ನಂಬಿದವರಿಗೆ ಒಳಿತೇ ಆಗುತ್ತದೆ ಎನ್ನುವ ಈ ಕಥೆಯ ಸಾರಾಂಶ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅತ್ಯಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ಹೊಸ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.